ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Friends, ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ಲೈಕನ್ ಒತ್ತಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತು ವೈಟ್ ರೈಸ್ ಬಳಸ್ತೇನೆ. ನಾನು ಬ್ರೌನ್ ರೈಸಿಂದ ದಾಲ್ ಕಿಚಡಿ ಮಾಡ್ತಾಯಿದ್ದೀನಿ. ಅದು ಈ ಬಿಸಿಲಿಗೆ, ಸಮ್ಮರಿಗಂತೂ ಇದು ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ತಂಪಾಗಿರುತ್ತೆ. ಯಾರಿಗೆ ವೆಯ್ಟ್ ಲಾಸ್ ಮಾಡಬೇಕು ಅಂಥವ್ರು, ಇವಾಗ ವೈಟ್ ರೈಸ್ ತಿನ್ನಲ್ಲ ಅಂಥವರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಇವಾಗ ನಾನು ಬ್ರೌನ್ ರೈಸು ಒಂದು ಕಪ್ಪಷ್ಟು ಬ್ರೌನ್ ರೈಸ್ ತೊಗೊಂಡಿದ್ದೀನಿ. ನೀವು ಈಗ ನಾನು ಏನು ಮಾಡ್ತಾಯಿದ್ದೀನಲ್ಲ ಈ ಮೆಥಡಲ್ಲಿ ನೀವು ಬೇಕಂದರೆ ವೈಟ್ ರೈಸನ್ನು ಯೂಸ್ ಮಾಡ್ಕೋಬೋದು. ನಾನು ಬ್ರೌನ್ ರೈಸು ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ಇದನ್ನು ಒಂದು ಎರಡು ಸರಿ ಚೆನ್ನಾಗಿ ತೊಳ್ಕೊಬೇಕು. ಅಂದರೆ ಒಟ್ಟಿಗೆ ನಾನು ಸೇರಿಸ್ಕೊತೀನಿ. ಒಂದು ಕಪ್ ಅದನ್ನು ಸೇರಿಸಿದ್ದೀನಲ್ವ, ಅದಕ್ಕೆ ಬೇಳೆ, ತೊಗರಿಬೇಳೆ ಅರ್ಧ ಕಪ್ಪು ಸೇರಿಸ್ಕೊಂಡಿದ್ದೀನಿ. ಮತ್ತು ಹೆಸ್ರು ಬೇಳೆ, ಹೆಸ್ರು ಬೇಳೆ ಅರ್ಧ ಕಪ್ಪು, ತೊಗರಿಬೇಳೆ ಅರ್ಧ ಕಪ್ಪು, ಎರಡು ಸೇರಿ ಒಂದು ಕಪ್ ಆಗುತ್ತಲ್ವ. ಸೊ ರೈಸ್ ಒಂದು ಕಪ್ ಇದೆ, ಹಾಗಾಗಿ ಎರಡು ಎರಡು ಸೇರಿ ಎರಡು ಕಪ್ ಆಗುತ್ತೆ. ಇದನ್ನು ಚೆನ್ನಾಗಿ ತೊಳಿಬೇಕಾಗುತ್ತೆ. ನೋಡಿ, ಒಂದು ಎರಡರಿಂದ ಮೂರು ಸರಿ ಬೇಳೆಲೆಲ್ಲ ಸ್ವಲ್ಪ ಧೂಳೆಲ್ಲ ಇರುತ್ತಲ್ವ, ಹಾಗಾಗಿ ಒಂದು ಎರಡರಿಂದ ಮೂರು ಸರಿ ಚೆನ್ನಾಗಿ ತೊಳ್ಕೊಂಡು, ಟೈಮ್ ಇದ್ದರೆ ಬೇಕಾದರೆ ಒಂದು ಹತ್ತು ನಿಮಿಷ ನೆನೆಸಿದ್ರೆ ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ತಕ್ಷಣವೇ ಮಾಡ್ಕೋಬೋದು. ನಾನು ಒಂದು ಹತ್ತು ನಿಮಿಷ ಇದನ್ನು ತೊಳೆದ್ಬಿಟ್ಟು ನೆನ್ಸೋಕೆ ಇಟ್ಟಿರ್ತೀನಿ. ನೋಡಿ, ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದು ನೆಂದಿದ್ದಾದಮೇಲೆ ಅದು ನೀರೆಲ್ಲ ತೆಕ್ಕೊಂಡಿದ್ದೀನಿ. ತೆಕ್ಕೊಂಡು ನೋಡಿ, ಇವಾಗ ಚ ಒಂದು ಹತ್ತು ನಿಮಿಷ ಸಾಕು. ಇಟ್ಟರೆ ಸ್ವಲ್ಪ ಬೇಳೆ ಚೆನ್ನಾಗಿ ನೆನೆಯುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಇದಕ್ಕೆ ನಾನು ಎರಡು ಕಪ್ಪು ಸೇರಿಸ್ಕೊಂಡಿರೋದಕ್ಕೆ ಆರು ಕಪ್ಪಷ್ಟು ನಾನು ನೀರು ಹಾಕೋಬೇಕು. ಈಗ ಏನಕ್ಕೆ ಅಷ್ಟೊಂದು ಅಂತಂದರೆ, ಒಂದು ಬೇಳೆ ಅದು ಬೆಂದರೆ ಗಟ್ಟಿಯಾಗುತ್ತೆ, ಮತ್ತು ರೈಸು ಅಷ್ಟೇ. ಇವಾಗ ನಾವು ವೈಟ್ ರೈಸಿಗೆಲ್ಲ ಒನ್ ಇಷ್ಟು ಟೂ ಇಡ್ತೀವಲ್ವ, ಇದಕ್ಕೆ ಆ ಥರ ಅಲ್ಲ, ಜಾಸ್ತಿ ಹಾಕಬೇಕಾಗುತ್ತೆ. ಹಾಗಾಗಿ ನಾನು ಒಟ್ಟಿಗೆ ಅಳತೆಯಲ್ಲಿ ನಾನು ಹೇಳಬೇಕಂದ್ರೆ ಇವಾಗ ಆರು ಕಪ್ಪಷ್ಟು ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಇನ್ನೂ ಇಡಿಸುತ್ತೆ, ಅದು ಒಂದು ನಾಲ್ಕು ಕೂಗಿಸ್ಕೋಬೇಕಾಗುತ್ತೆ. ರೈಸು ಚೆನ್ನಾಗಿ ಬೇಯಬೇಕು, ಹಾಗಾಗಿ ಒಂದು ನಾಲ್ಕು ವಿಷಲ್ ಹಾಕಿಸ್ಕೋಬೇಕು, ಇಲ್ಲಾಂದರೆ ಬೆಂದಿರಲ್ಲ, ಅದು ಸ್ವಲ್ಪ ಗಟ್ಟಿ ಹಾಗೆ ಇರುತ್ತೆ. ಅಷ್ಟರಲ್ಲಿ ನೋಡಿ, ಒಗ್ಗರಣೆಗೆ ನಾನು ಹಸಿಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಚೆನ್ನಾಗಿರುತ್ತೆ ಟೇಸ್ಟು. ಬೇಡ ಅಂದರೆ ನೀವು ಇದನ್ನು ಸ್ಕಿಪ್ ಮಾಡ್ಕೋಬೋದು. ನಾನು ಸ್ವಲ್ಪ ಬೆಳ್ಳುಳ್ಳಿ ಚೆನ್ನಾಗಿ ತುಂಬ ಟೇಸ್ಟ್ ಬರುತ್ತೆ, ಹಾಗಾಗಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಸೇರಿಸ್ಕೊಂಡಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಚೆನ್ನಾಗಿರುತ್ತೆ, ಒಂದು ಮೂರರಿಂದ ನಾಲ್ಕು ನೀವು ಸೇರಿಸ್ಕೋಬೋದು. ಇನ್ನು ಬೇಕಂದರೆ ಒಂದು ಎರಡು ಎಕ್ಸ್ಟ್ರಾ ಸೇರಿಸ್ಕೋಬೋದು. ಮತ್ತು ಒಂದು ಎರಡು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೆ. ಇದು ಹುಳಿ ಟೊಮೆಟೊ, ಹಾಗಾಗಿ ಸ್ವಲ್ಪ ಈಗ ಹುಣಸೆ ಹಣ್ಣೆಲ್ಲಾದರೂ ಬೇಡ ಅಂತಂದರೆ ನೀವು ಹುಳಿ ಟೊಮೆಟೊ ಯೂಸ್ ಮಾಡ್ಕೋಬೋದು. ಟೊಮೆಟೊ ಹಾಕಿದ್ಮೇಲೆ ಸ್ವಲ್ಪ ಮೆತ್ತಗಾಗಬೇಕು ಟೊಮೆಟೊ, ಒಂಚೂರು ಉಪ್ಪು ಹಾಕಿ ಮೇಲೆ ಕಲ್ಲುಪ್ಪು ಸೇರಿಸ್ಕೊಂಡಿರೋದು ನಾನು. ಸೊ ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಬೆಂದ ಮೇಲೆ ನಾವು ಟೊಮೆಟೊ ಹಾಕೋಬೇಕಾಗತ್ತೆ. ನೋಡಿ, ಇವಾಗ ನಾನು ನಾಲ್ಕು ಕೂಗಿಸ್ಕೊಂಡ್ಮೇಲೆ ಮತ್ತೆ ಒಂದು ಹತ್ತು ನಿಮಿಷ ಆದರೂ ನಾವು ಬಿಡಬೇಕಾಗುತ್ತೆ. ಇಲ್ಲ ನೀವು ತಕ್ಷಣ ತೆಗೆದ್ರೆ ರೈಸು ಅದು ಬೆಂದಿರಲ್ಲ, ಅದು ತುಂಬ ಗಟ್ಟಿ ಇರುತ್ತೆ. ಈಗ ನಮಗೆ ವೈಟ್ ರೈಸ್ ನೀವು ಒಂದು ಎರಡು ಸತಿ ಕೂಗಿಸಿದ್ರೆ ಎಷ್ಟು ಮೆತ್ತಗಾಗ್ಬಿಡುತ್ತಲ್ವ, ಇದು ಆ ಥರ ಅಲ್ಲ, ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ. ಚೆನ್ನಾಗಿ ಅದು ಬೇ ಬೇಯಬೇಕಂದ್ರೆ ಮತ್ತೆ ಅದು ಬಿಡಬೇಕು.
ಅಷ್ಟರಲ್ಲಿ ನೋಡಿ ಇವಾಗ ನಾನು ಎರಡು ಚಮಚದಷ್ಟು ಚಿಲ್ಲಿ ಪುಡಿ, ಅಚ್ಕಾರದ ಪುಡಿ, ಒಂದು ಚಮಚದಷ್ಟು ಸಾಂಬಾರು ಪೌಡರು. ಸಾಂಬಾರು ಪೌಡರ್ ನಾವು ಬೇಳೆ ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀವಲ್ವ, ಅದು ಒಂದು ಚಮಚ. ಅಚ್ಕಾರದ ಪುಡಿ ಎರಡು ಚಮಚ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಖಾರಕ್ಕೂ ಹಸಿಮೆಣ್ಸಿಕಾಯಿ ಎಲ್ಲ ಸೇರಿಸ್ಕೊಂಡಿದ್ದೀನಲ್ವ, ಹಾಗಾಗಿ ನೋಡಿಕೊಂಡು ಖಾರ ಏನಾದರೂ ಇಡ್ಸುತ್ತೆ ಅಂದರೆ ನೀವು ಆಮೇಲೆ ಸೇರಿಸ್ಕೋಬೋದು. ಬೇಕಾದರೆ ನೀವು ಈ ಹದದಲ್ಲಿ ಒಂದೆರಡು ಮತ್ತೆ ಇನ್ನೊಂದೆರಡು ಹಸಿಮೆಣ್ಸಿಕಾಯಿನ ನೀವು ಕಟ್ ಮಾಡಿನೂ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ಅದು ಒಂಥರ ಕುದಿತಿ ಕುದಿಯುತ್ತಲ್ವ, ಆ ಕುದಿಬೇಕಾದ್ರೆ ಆ ಖಾರ ಎಲ್ಲ ಬಿಟ್ಕೊಳ್ಳುತ್ತೆ, ಹಾಗಾಗಿ ಅದು ಟೇಸ್ಟು ಚೆನ್ನಾಗಿ ಬರುತ್ತೆ. ಈ ಹದದಲ್ಲಿ ನೋಡಿಕೊಂಡು ನೀರು ಸೇರಿಸ್ಕೋಬೇಕಾಗುತ್ತೆ. ನಾನು ಸ್ವಲ್ಪ ಕುಕ್ಕರಲ್ಲೇ ಅದು ಲಾಸ್ಟಲ್ಲಿ ಇತ್ತಲ್ವ, ಅದಕ್ಕೆ ಒಂದು ಲೋಟದಷ್ಟು ನೀರು ಸೇರಿಸ್ಕೊಂಡು ಉಪ್ಪು ರುಚಿಗೆ ಎಷ್ಟು ಬೇಕು ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಅದು ಕುದಿಲಿಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ಇದು ಒಂದು ಒಗ್ಗರಣೆ, ಸ್ವಲ್ಪ ನಾನು ಕೊಬ್ಬರಿ ಎಣ್ಣೆ ಸೇರಿಸ್ಕೊಂಡಿದ್ದೀನಿ ಒಗ್ಗರಣೆಗೆ. ಜೀರಿಗೆ ಮತ್ತು ದಪ್ಪ ಮೆಣಸಿನ್ಕಾಯಿ ಇರುತ್ತಲ್ವ ಕ್ಯಾಪ್ಸಿಕಮ್ಮು, ಇದನ್ನು ಉದ್ದು ಉದ್ದ ಹೆಚ್ಚಿ ಇಟ್ಕೊಂಡಿದ್ದೆ. ಟೇಸ್ಟ್ ಚೆನ್ನಾಗಿರುತ್ತೆ ಈ ಥರ ಹಾಕಿದ್ರೆ. ನೀವು ಒಗ್ಗರಣೆಗೆ ಹಾಕ್ಬಿಟ್ಟು ಅದು ಬೇಯಿಸೋದು ಬೇರೆ ಥರ ಇರುತ್ತೆ, ಇದು ಬೇರೆ ಥರ. ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಕ್ಬಿಟ್ಟು ಎಣ್ಣೆಲೆ ಫ್ರೈ ಮಾಡ್ಕೋಬೇಕು ಒಂದೆರಡು ನಿಮಿಷ. ನೋಡಿ ಅದು ಕ್ರಿಸ್ಪಿಯಾಗಿ ನಮಗೆ ಕ್ರಂಚಿಯಾಗಿ ಸಿಗುತ್ತೆ ಬಾಯಲ್ಲಿ. ಹಾಗಾಗಿ ಅದನ್ನು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡು ನೋಡಿ ಮಿಕ್ಸ್ ಮಾಡಿದ್ಮೇಲೆ ನಾನೇನು ಮತ್ತೆ ಕುದ್ಸೋಕೆ ಹೋಗಿಲ್ಲ, ಇಷ್ಟೇ ಇದು. ನಾನು ಇದೇ ಒಂದು ಡಿಫ್ರೆಂಟ್ ಇದಕ್ಕೆ ಒಗ್ಗರಣೆ ಅಂತಲೇ ಹೇಳ್ಬೋದು. ಮತ್ತು ನಾನು ಬೇರೆ ಏನೂ ತರಕಾರಿ ಯೂಸ್ ಮಾಡ್ಕೊಂಡಿಲ್ಲ. ಈಗ ದಾಲ್ ಕಿಚಡಿ ಅಂದರೆ ಇದು ಪ್ಲೇನ್ ಇರಲಿ ಅಂತ ಹೇಳಿ ನಾನು ಮೇಲೆ ಕ್ಯಾಪ್ಸಿಕಮ್ ಅಷ್ಟೇ ನಾನು ಸೇರಿಸ್ಕೊಂಡಿರೋದು. ನೋಡಿ ಇವಾಗ ಆಗಿದೆ. ಇದು ತಣ್ಣಗಾದರೆ ಇನ್ನೂ ಗಟ್ಟಿ ಬರುತ್ತೆ ಇವಾಗ, ಯಾಕಂದರೆ ಅದು brown rice ಸ್ವಲ್ಪ ಅದು ಬಿಸಿಯಲ್ಲಿ ನಮಗೆ ಇನ್ನೂ ಒಂಚೂರು ಹರಳ್ಕೊಳ್ಳುತ್ತೆ. ಹಾಗಾಗಿ ಇನ್ನೂ ಬೇಕು ಅಂದರೆ ನೀವು ನೋಡಿಕೊಂಡು ನೀರು ಸೇರಿಸ್ಕೋಬೋದು. ನನಗೆ ನೋಡಿ ಇಷ್ಟು ಹದದಲ್ಲಿ ಕರೆಕ್ಟಾಗಿ ಬಂದಿದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಇವಾಗ ನೋಡಿ ಸಾಂಬಾರು ಮತ್ತು ಒಂದೇ ಥರ ತಿಂದು ಬೇಜಾರಾಗಿದ್ದರೆ ಆ ಥರ ಟೈಮಲ್ಲಿ ಇದೊಂದು ಡಿಫ್ರೆಂಟ್ ಆಗಿರುತ್ತಲ್ವ. ಇದನ್ನ ನೋಡಿ ಮಧ್ಯಾಹ್ನ ಲಂಚ್ಗೆ ಮಾಡಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಂದರೆ ನೀವು ಸೈಡಲ್ಲಿ ಮಿಕ್ಸರು ಇಲ್ಲಾಂದರೆ ಉಪ್ಪಿನಕಾಯಿ ನೀವು ಏನು ಬೇಕಾದರೂ ಇದನ್ನು ಸರ್ವ್ ಮಾಡಿಕೊಂಡು ತಿನ್ಬೋದು. ವೈಟ್ ರೈಸ್ ಬೇಡ ಅಂತನ್ನೋರಿಗೆ ಇದು ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಬ್ರೌನ್ ರೈಸಲ್ಲಿ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.